ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಕಾರ್ಯಾಲಯ, ಬಳ್ಳಾರಿ ಜಿಲ್ಲೆ. ವಿಷಯ: ಮೀಸಲಾತಿ ಉಳಿವಿಗಾಗಿ ಭಾರತ್ ಬಂದ್ ಕರೆ. ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮುಂದಾಳತ್ವದಲ್ಲಿ ಭಾರತದ ಸಂವಿಧಾನದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಮತ್ತು ಇತರೆ ಹಿಂದುಳಿದ ವರ್ಗಗಳಿಗೆ ಸಂವಿಧಾನದ ಮುನ್ನೂರ ನಲವತ್ತನೆಯ ವಿಧಿಯ ಅಧೀನದಲ್ಲಿ ಧಾರಾ ಹದಿನೈದು ನಾಲ್ಕು ಮತ್ತು ಹದಿನಾರು ನಾಲ್ಕರಲ್ಲಿ ಸ್ಪಷ್ಟವಾಗಿ ಸಾಮಾಜಿಕ ಮತ್ತು ಆರ್ಥಿಕವಾಗಿ ದುರ್ಬಲ ವ್ಯಕ್ತಿಗಳಿಗಾಗಿ ಮೀಸಲಾತಿಯ ಪ್ರವಾಧಾನಿಕೆ ಮಾಡಲಾಗಿದೆ. ಮೀಸಲಾತಿ ವ್ಯವಸ್ಥೆಯಡಿ ಹದಿನೈದು ಶೇಕಡ ಪರಿಶಿಷ್ಟ ಜಾತಿ ಮತ್ತು ಏಳು ಪಾಯಿಂಟ್ ಐದು ಶೇಕಡ ಪಂಗಡಗಳಿಗೆ ಮತ್ತು ಇಪ್ಪತ್ತೇಳು ಶೇಕಡ ಇತರ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಯನ್ನ ಮಂಜೂರು ಮಾಡಲಾಗಿದೆ. ಆದರೆ ಈ ವರ್ಗಗಳ ಶಿಕ್ಷಣ ಮತ್ತು ಸರ್ಕಾರಿ ಉದ್ಯೋಗಗಳಲ್ಲಿ ಮೀಸಲಾತಿಯ ಸಮಗ್ರ ಅನುಷ್ಠಾನವನ್ನ ಇವತ್ತಿನವರೆಗೂ ಕೈಗೊಳ್ಳಲಾಗಿಲ್ಲ. ವಿಚಾರಣೆ ಒಂದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಾನವೀಯ ಸಂಪತ್ತಿನ ಮಹಾನ್ಯಾಯಾಲಯದಿಂದ ಕೇಂದ್ರ ಸರ್ಕಾರಕ್ಕೆ ಆದೇಶವನ್ನ ನೀಡಲಾಗಿದೆ. ಆ ಆದೇಶವು ರಾಜ್ಯ ಸರ್ಕಾರಗಳು ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಪರಿಶೀಲನೆ ನಡೆಸಿ ಈ ಜಾತಿಗಳಿಗೆ ಮೀಸಲಾತಿಯನ್ನ ನೀಡುವ ನಿರ್ಧಾರ ತೆಗೆದುಕೊಳ್ಳಬೇಕೆಂದು ಸೂಚಿಸಿದೆ. ಈ ವಿಷಯದ ತೀವ್ರತೆಗಿಂತಲೂ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಭಾವನಾತ್ಮಕ ನಷ್ಟವಾಗುತ್ತಿದೆ ಎಂಬುದನ್ನು ಕಳೆದುಕೊಂಡಿದ್ದೇನೆ. ಇದರಿಂದಾಗಿ ಈ ಜಾತಿಗಳು ಪೂರಕವಾಗಿ ಈ ಮೀಸಲಾತಿಯನ್ನ ಪಡೆಯಲಾರವು. ಈ ಮಹತ್ವದ ವಿಷಯವನ್ನ ಗಮನಿಸಿ ನಮ್ಮ ರಾಷ್ಟ್ರೀಯ ನಾಯಕ ಸಂಸದ ಮಾನ್ಯ ಚಂದ್ರಶೇಖರ್ ಆಜಾದ್ ಅವರ ನಿವೇಶನದಲ್ಲಿ ನಮ್ಮ ಸಂಘಟನೆ ಮತ್ತು ಪಕ್ಷವು ದೇಶಾದ್ಯಂತ ಹಲವು ಜಿಲ್ಲಾ ಕೇಂದ್ರಗಳಲ್ಲಿ ಧರಣಿಯನ್ನ ನಡೆಸಲು ನಿರ್ಧರಿಸಿದೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾರತದ ಸಂವಿಧಾನದ ಪಂಗಡ ಮತ್ತು ಇತರ ಹಿಂದುಳಿದ ವರ್ಗಗಳಿಗೆ ಸಂವಿಧಾನ ಮುನ್ನೂರ ನಲವತ್ತನೇ ವಿಧಿಯಲ್ಲಿ ಹದಿನೈದು ಮತ್ತು ಹದಿನಾರರಲ್ಲಿ ಸ್ಪಷ್ಟವಾಗಿ ಸಾಮಾಜಿಕ ಮತ್ತು ಆರ್ಥಿಕವಾಗಿ ದುರ್ಬಲ ವ್ಯಕ್ತಿಗಳಿಗೆ ಮೀಸಲಾತಿ ಪ್ರಾವಧಾನಿಕ ಮಾಡಲಾಗಿದೆ.
ವಿಷಯಗಳು: ಜಾತಿ ನಿರ್ದಿಷ್ಟ ಸಮೀಕ್ಷೆ ನಡೆಸುವುದು, ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಹಾಗೂ ಇತರೆ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಕೋಟಾ ಎಲ್ಲ ವಿಭಾಗಗಳಲ್ಲಿ ಪೂರೈಸಿ, ಖಾಸಗಿ ಸಂಸ್ಥೆಗಳಲ್ಲೂ ಮೀಸಲಾತಿ ವ್ಯವಸ್ಥೆಯನ್ನ ಜಾರಿಗೆ ತರಬೇಕು.
ಮೀಸಲಾತಿ ವ್ಯವಸ್ಥೆಯಡಿ ಹದಿನೈದು ಶೇಕಡ ಪರಿಶಿಷ್ಟ ಜಾತಿ ಮತ್ತು ಹದಿನೈದು ಏಳು ಪಾಯಿಂಟ್ ಐದು ಪರಿಶಿಷ್ಟ ಪಂಗಡಗಳಿಗೆ ಮತ್ತು ಇಪ್ಪತ್ತೇಳು ಶೇಕಡ ಇತರ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿಯನ್ನು ಮಂಜೂರು ಮಾಡಲಾಗಿದೆ.
ಯಾವುದೇ ಮೀಸಲಾತಿ ಕೋಟಾ ಎಲ್ಲ ವಿಧಾನಗಳಲ್ಲಿ ಪೂರೈಸಲು ಸಮರ್ಥರಿರಬೇಕು.
ಆದರೆ ಈ ವರ್ಗದಲ್ಲಿ ಶಿಕ್ಷಣ ಮತ್ತು ಸರ್ಕಾರಿ ಉದ್ಯೋಗಗಳಿಗೆ ಮೀಸಲಾತಿಯ ಸಮಗ್ರ ಅನುಷ್ಠವಾಗಿ ಇವತ್ತಿನವರೆಗೂ ಕೇಳಿಕೊಳ್ಳಲಾಗಿದೆ.
ವೆಂಕಟೇಶ ಲೂಕೆ, ಬಳ್ಳಾರಿ ಜಿಲ್ಲಾಧ್ಯಕ್ಷರು.
ಸ್ವಲ್ಪ ನೋಡ್ರಿ ಅಷ್ಟೇ.